ಶಿವಾಜಿದುರ್ಗ ಹೋಬಳಿ, ತಿಮ್ಮಸಂದ್ರ ಎಂಬತಕ್ಕಂಥ ಗ್ರಾಮ, ಸರ್ವೆ ನಂಬರು 13/1 ಹಾಗೂ 13/3 ಹಾಗೂ ಸರ್ವೆ ನಂಬರು 20. ಈ ಜಮೀನುಗಳ ಒಂದು ವಾಸ್ತವಾಂಶದ ವರದಿಯನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಇಚ್ಛಿಸ್ತೀನಿ. ಸರ್ವೆ ನಂಬರು 13, ಜಮೀನಿನ ವಿಸ್ತೀರ್ಣ 2 ಎಕರೆ 19 ಗುಂಟೆ ಇದೆ. ಇದರಲ್ಲಿ ಆಕರ್ ಬಂದ ಪ್ರಕಾರ ಇರೋದು 2 ಎಕರೆ 19 ಗುಂಟೆ. ಈ 2 ಎಕರೆ 19 ಗುಂಟೆಯಲ್ಲಿ 5 ಗುಂಟೆ ಬಿ ಖರಾಬ್ ಅಂತೇಳಿ ಇದೆ. ಇದನ್ನು ಹೊರತುಪಡಿಸಿದ್ರೆ 2 ಎಕರೆ 14 ಗುಂಟೆ ಅಂತಕ್ಕಂಥ ಜಮೀನು ಇರ್ತಕ್ಕಂಥದ್ದು. 2 ಎಕರೆ 19 ಗುಂಟೆ, 5 ಗುಂಟೆ ಬಿ ಖರಾಬು, ಇನ್ನು 2 ಎಕರೆ 14 ಗುಂಟೆ ಬರುತ್ತೆ. ಈ ಜಮೀನಿನ ತರಹೆ ಏನಾಗಿದೆ ಅಂದರೆ ಫಕೀರ್ ಇನಾಮತಿ ಜಮೀನು ಅಂತ ಹೇಳಿರ್ತಕ್ಕಂಥದ್ದು. ಫಕೀರ್ ಇನಾಮತಿ ಜಮೀನು ಅಂತ, ಇದು ಇನಾಮ್ ಜಮೀನಾಗಿರುತ್ತೆ.
ಅಂದ್ರೆ ಮೂಲ ಫಕೀರ್ ಇನಾಮತಿ ಜಮೀನು.
ಫಕೀರ್ ಇನಾಮತಿ ಜಮೀನು ಅಂತೇಳಿ. ಸೊ ಹಾಗಾಗಿ ನಮ್ಮ IL ಮತ್ತು ಇಂಡೆಕ್ಸ್ ಆಫ್ ಲ್ಯಾಂಡು ಮತ್ತು RR ಅಂತೇಳಿ ಕರಿತೀವಿ, ರೆಕಾರ್ಡ್ ಆಫ್ ರೈಟ್ಸ್ ಅಂತ. ಈ ಎಲ್ಲ ದಾಖಲೆಗಳನ್ನು ನಾವು ಪರಿಶೀಲನೆ ಮಾಡಿದಂಥ ಕಾಲಕ್ಕೂ ಕೂಡ ಫಕೀರ್ ಇನಾಮತಿ ಅಂತಲೇ ಬರ್ತಾ ಇರ್ತಕ್ಕಂಥದ್ದು. ಕರ್ದ ಪ್ರತಿ, ಕರ್ದ ಅಂದರೆ ಓನರ್ ಅಂತೇಳಿ. ಅದು ಕರ್ದ ಯಾರಿದ್ದಾರೆ ಅಂತೇಳಿ ನೋಡಿದಾಗ ಇನಾಮದಾರ ಯಾರು, ಸೈದಾಮಿಯಾ ಅಂತಕ್ಕಂಥವ್ರು ಇದರಲ್ಲಿ ಕಂಡು ಬರ್ತಾರೆ. ಮೂಲತಃ ಕಂಡು ಬರ್ತಕ್ಕಂಥದ್ದು ಇನಾಮದಾರ ಯಾರು, ಸೈದಾಮಿಯಾ ಅಂತಕ್ಕಂಥದ್ದು ಕಂಡು ಬರುತ್ತೆ. ಸೊ ಹಾಗಾಗಿ ಇದಕ್ಕೆ MR number ಎಲ್ಲಿಂದ ಸೃಷ್ಟಿಯಾಗಿದೆ, ಯಾವ ವರ್ಷದಿಂದ ಸೃಷ್ಟಿಯಾಗಿದೆ ಅಂತೇಳಿ ನಾವು ನೋಡಿದಾಗ MR number 230/15, 1974-75ರಲ್ಲಿ MR ಸೃಷ್ಟಿಯಾಗುತ್ತೆ. ಈ MR number ಪ್ರಕಾರ ಅಬ್ದುಲ್ ಸತ್ತಾರ್ ಸಾಬಿ ಬಿನ್ ಬುಡ್ಡು ಸಾಬಿ ಮತ್ತು ಆಶಾಬಿ ಕೋಮ್ ಅಬ್ದುಲ್ ಸತ್ತಾರ್ ಅಂತಕ್ಕಂಥವರ ಹೆಸರಿನಲ್ಲಿ ಇದು MR ಬರುತ್ತೆ. ಮೊದಲನೇದಾಗಿ ಬರ್ತಕ್ಕಂಥ MR ಇದು. ಈ ಅಬ್ದುಲ್ ಸತ್ತಾರ್ ಅವರು ಏನ್ ಮಾಡ್ತಾರೆ ಅಂದ್ರೆ, ಅಬ್ದುಲ್ ಸತ್ತಾರ್ ಸಾಬಿ ಅವರು ರಾಮಣ್ಣ ಬಿನ್ ಗುನ್ನಪ್ಪಲ್ಲಿ ಮುನೆಪ್ಪ ಅಂತಕ್ಕಂಥವ್ರಿಗೆ ಏನ್ ಮಾಡ್ತಾರೆ, ಇದನ್ನ ಕ್ರಯ ಮಾಡ್ತಾರೆ ಈ ಜಮೀನನ್ನು. ಕ್ರಯ MR number ಎಷ್ಟು? SR number 2681, 1971-72ರಲ್ಲಿ 2 ಎಕರೆ 14 ಗುಂಟೆ ಪೈಕಿ 1 ಎಕರೆ 10 ಗುಂಟೆ ಜಮೀನನ್ನ ಕ್ರಯ ಆಗುತ್ತೆ. ಇಲ್ಲಿ ಒಂದನ್ನು ಗಮನಿಸಬೇಕು. 1971-72ರಲ್ಲಿ MR number 2681 ಅಂತ ಇದ್ದು, 2 ಎಕರೆ 14 ಗುಂಟೆ ಪೈಕಿ 1 ಎಕರೆ 10 ಗುಂಟೆ ಜಮೀನನ್ನು ಏನ್ ಮಾಡ್ತಾರೆ, ಕ್ರಯಕ್ಕೆ ಕೊಡ್ತಾರೆ. ಮುಂದೆ 1980-81ರಲ್ಲಿ MR number 230/46 ಅಂತ ಇದೆ. ಇದ್ರ ಪ್ರಕಾರ ಗುನ್ನಪಲ್ಲಿ ರಾಮಣ್ಣ ಏನ್ ಮಾಡ್ತಾರೆ, ತನ್ನ ಮಕ್ಕಳಿಗೆ SR number 630 1980-81ರ ಪ್ರಕಾರ ಮತ್ತು MR number 230/1 1999-2000 ಇದ್ರ ಪ್ರಕಾರ ನಾನೆಪ್ಪ ಬಿನ್ ನಾರಾಯಣ ಸ್ವಾಮಿ ಅವರಿಂದ ನಾಗಮ್ಮ ಕೋಮ್ ಲೇಟ್ ನಾನಪ್ಪ ಅವರಿಗೆ ಪೌತಿ ಖಾತೆ ಮಾಡಿಕೊಡ್ತಾರೆ ಮುಂದೆ ಈ ಜಮೀನು.
ಹಾಗೆಯೇ MR number 230/4 1999 2000 ಇದ್ರ ಪ್ರಕಾರ ನಾಗಮ್ಮ ಕೋಮ್ ಲೇಟ್ ನಾರಾಯಣ ಸ್ವಾಮಿ ಅವರಿಂದ ಮುಂದೆ ಯಾರಿಗೆ ಹೋಗುತ್ತೆ ಇದು ಅಂದರೆ ಕೆ ಲಕ್ಷ್ಮಮ್ಮ ಕೋಮ್ ಮುನಿಯಪ್ಪ ಅವರಿಗೆ ಕ್ರಯ ಆಗುತ್ತೆ ಈ ಜಮೀನು. MR number 230/1 2001-2ರ ಪ್ರಕಾರ ಇದೇ ಜಮೀನು ಏನಾಗುತ್ತೆ? ಯಾವಾಗ 1974-75 ಅಲ್ಲಿಂದ ಹಿಡಿದು 2002ರವರೆಗೆ ಇಷ್ಟು ಟ್ರಾನ್ಸಾಕ್ಷನ್ಗಳು ಒನ್ ಬೈ ಒನ್ ಬೈ ಬಂದು ಅಲ್ಲಿಗೆ ನಿಂತ್ಕೊಳ್ಳುತ್ತೆ. ಇದು ಸರ್ವೆ ನಂಬರ್ 13ಕ್ಕೆ ಸಂಬಂಧಪಟ್ಟಂಗೆ ಆಗಿರ್ತಕ್ಕಂಥ. ಸರ್ವೆ ನಂಬರ್ 20, ಸರ್ವೆ ನಂಬರ್ 20 2 ಎಕರೆ. ಈ 2 ಎಕರೆಯಲ್ಲಿ 4 ಗುಂಟೆ ಬಿ ಖರಾಬ್ ಇದೆ. 1 ಎಕರೆ 36 ಗುಂಟೆ ಆಕಾರ ಬಂದ ಪ್ರಕಾರ 1 ಎಕರೆ 36 ಗುಂಟೆ ಇದೆ.
ಇದು ಆಕಾರ ಬಂದು 36.
ಇದು ಕೂಡ ಏನಾಗಿದೆ ಅಂದರೆ ಇದು ಫಕೀರ್ ಇನಾಮತಿ ಜಮೀನು. ಇದಕ್ಕೂ ಕೂಡ ಇನಾಮದಾರ ಯಾರಪ್ಪ? ಮೊದಲನೇ ಇನಾಮದಾರ ಅಂದರೆ ಸೈದಾಮಿ ಅಂತಕ್ಕಂಥನೇ ಇನಾಮದಾರ ಆಗಿರ್ತಾರೆ. ಇದು ಕೂಡ ಅಷ್ಟೇ, MR number 230/15 1974-75ರ ಪ್ರಕಾರ ಅಬ್ದುಲ್ ಸತ್ತಾರ್ ಸಾಬಿ ಬಿನ್ ಬುಡ್ಡು ಸಾಬಿ ಮತ್ತು ಆಶಾಬಿ ಕೋಮ್ ಅಬ್ದುಲ್ ಸತ್ತಾರ್ ಸಾಬಿ ಅವರಿಂದ ರಾಮಣ್ಣ ಬಿನ್ ಗುನ್ನಪ್ಪಲ್ಲಿ ಮುನಿಯಪ್ಪನವರಿಗೆ ಕ್ರಯ ಆಗುತ್ತೆ. ಅದರ ಪ್ರಕಾರ MR number 2681 1971-72ರಲ್ಲಿ 2 ಎಕರೆ 14 ಗುಂಟೆ ಪೈಕಿ 1 ಎಕರೆ 10 ಗುಂಟೆ ಜಮೀನು ಏನಾಗುತ್ತೆ? ಕ್ರಯ ಆಗುತ್ತೆ. ತದನಂತರ MR number 230/46 1980-81ರ ಪ್ರಕಾರ ಗುನ್ನಪ್ಪಲ್ಲಿ ರಾಮಣ್ಣನವರ ಮಕ್ಕಳಿಗೆ ವಿಭಾಗ ಪತ್ರ ಆಗುತ್ತೆ. ಅದ್ರ ಪ್ರಕಾರ 630 1980-81ರ ಪ್ರಕಾರ ಏನಾಗುತ್ತೆ? ಮಕ್ಕಳಿಗೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಇದ್ರ ಮಧ್ಯದಲ್ಲಿ ಏನಾಗುತ್ತೆ ಅಂದರೆ AC ಅವರು SR ಆದೇಶ ಸಂಖ್ಯೆ RA ಒಂದು ಪ್ರಕರಣ ನಡೆಯುತ್ತೆ AC ಅವರ ಕೋರ್ಟ್ನಲ್ಲಿ. RA Chintamani 69 2000.
AC ಕೋರ್ಟ್ಗೆ ಯಾರು ಹೋಗಿರ್ತಾರೆ ಸರ್?
ಹೇಳ್ತೀನಿ. 2005-6ರಲ್ಲಿ ದಿನಾಂಕ 4-1-2013ರಂದು ಸರ್ವೆ ನಂಬರು 20 ಮತ್ತು ಸರ್ವೆ ನಂಬರ್ 13 ಈ ಎರಡು ಜಮೀನುಗಳ ಬಗ್ಗೆ ಆಗಿರುವ ಎಲ್ಲ ಹಕ್ಕುಗಳನ್ನು ಕೂಡ ಬದಲಾವಣೆ ಮಾಡಿಬಿಟ್ಟು ಕರ್ನಾಟಕ ಸರ್ಕಾರ ಜಾಮಿಯಾ ಮಸೀದಿ ವಕ್ಫ್ ಮಂಡಳಿ ಹೆಸರಿಗೆ ಖಾತೆ ಮಾಡಲಿಕ್ಕೆ ಮಾಡ್ತಾರೆ. AC ಅವರು ಆದೇಶ ಮಾಡ್ತಾರೆ. ಅದರಲ್ಲಿ AC ಕೋರ್ಟಿಗೆ ಹೋಗಿರೋದನ್ನ ಕೊಡಿ ಸರ್.
ಅಬ್ದುಲ್ ಅಜೀಜ್, ಕಾರ್ಯಕಾರಿ ಸಮಿತಿ.
ಯಾರು ಅಂದರೆ ಅಬ್ದುಲ್ ಅಜೀಜ್ ಬಿನ್ ಅಬ್ದುಲ್ ಖಾದರ್, KGN high school ಹತ್ರ, NNT ಬಡಾವಣೆ, ಚಿಂತಾಮಣಿ, ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿ, ಜಾಮಿಯಾ ಮಸೀದಿ, ಚಿಂತಾಮಣಿ. ಇವರು ಹೋಗಿರ್ತಾರೆ. ಅದ್ರ ಕೆಳಗಡೆ ಇನ್ನೊಬ್ರು ಇದ್ದಾರೆ, ನಿಸಾರ್ ಅಹಮದ್ ಬಿನ್ ಲೇಟು ಸಾಬು ಸಾಬ್, ಗುಲ್ಜಾರ್ ಮೊಹಲ್ಲಾ, ಚಿಂತಾಮಣಿ, ಕಾರ್ಯದರ್ಶಿಗಳು, ಕಾರ್ಯಕಾರಿ ಸಮಿತಿ, ಜಾಮಿಯಾ ಮಸೀದಿ, ಚಿಂತಾಮಣಿ. ಇವರು ಹೋಗಿರ್ತಾರೆ. ಇವರು ಯಾರ ವಿರುದ್ಧ ಹೋಗಿರ್ತಾರೆ? ಪ್ರತಿವಾದಿಗಳು ಇದರಲ್ಲಿ ಈಗ ಆಲ್ರೆಡಿ ಹೇಳಿದಂಗೆ ನಾರಾಯಣಪ್ಪ, ವೆಂಕಟರೆಡ್ಡಿ, ನಾಗಮ್ಮ ಕೋಮು ಲೇಟ್ ನಾರಾಯಣಪ್ಪ, ಲಕ್ಷ್ಮಮ್ಮ, ಮುನಿಲಕ್ಷ್ಮಮ್ಮ, ಶ್ರೀರಾಮ್ ರೆಡ್ಡಿ, ತಿಮ್ಮಪ್ಪ ಅಂತೇಳಿ ಇಷ್ಟು ಜನದ ವಿರುದ್ಧವಾಗಿ ಇವರು ಹೋಗ್ತಾರೆ. ಹೋದಾಗ ಈ ಕೇಸ್ನಲ್ಲಿ AC ಅವರು ಏನು ಮಾಡ್ತಾರೆ ಅಂದರೆ ಇದುವರೆಗೂ ಆಗಿರ್ತಕ್ಕಂಥ ಎಲ್ಲ ಹಕ್ಕುಗಳನ್ನು ಬದಲಾವಣೆ ಮಾಡಿ ಸರ್ಕಾರ, ಕರ್ನಾಟಕ ಸರ್ಕಾರ ಜಾಮಿಯಾ ಮಸೀದಿ ವಕ್ಫ್ ಮಂಡಳಿ ಹೆಸರಿಗೆ ಏನು ಮಾಡ್ತಾರೆ, ಖಾತೆ ಮಾಡಲಿಕ್ಕೆ ಆದೇಶ ಮಾಡ್ತಾರೆ. ಎಸಿ ಕೋರ್ಟ್ನಲ್ಲಿ ಆದಂಥ ಆದೇಶವನ್ನು DC ಕೋರ್ಟಲ್ಲಿ ಚಾಲೆಂಜ್ ಮಾಡ್ತಾರೆ. DC ಕೋರ್ಟಲ್ಲಿ ಚಾಲೆಂಜ್ ಮಾಡಿದಾಗ DC ಕೋರ್ಟ್ನಲ್ಲಿ RA number 36 2012-13ರಲ್ಲಿ ಈ ಆದೇಶವನ್ನು 2/6/2014ರಂತೆ ಏನು ಮಾಡ್ತಾರೆ, ವಜಾ ಮಾಡಿದ್ದಾರೆ. 2/6/2014ರಲ್ಲಿ ಇಲ್ಲಿಗೆ ಅಲ್ಲಾದಂಥ ಆದೇಶದ ವಿರುದ್ಧ ಬರ್ತಕ್ಕಂಥವ್ರು ಯಾರು ಅಂದರೆ TN Byrareddy, Channakrishna, Lakshmidevamma, Narayanappa, Venkatareddy, Sriram Reddy, Nagappa, K Lakshmamma ಮತ್ತು ಶ್ರೀಮತಿ ಮುನಿಲಕ್ಷ್ಮಮ್ಮ. ಇಷ್ಟು ಜನ AC ಅವರು ಮಾಡಿದಂಥ ಆದೇಶದ ವಿರುದ್ಧವಾಗಿ ಇಲ್ಲಿ ಮೇಲ್ಮನವಿ ಬರ್ತಾರೆ. ಮೇಲ್ಮನವಿ ಬಂದಾಗ ಈ ಒಂದು ಆದೇಶದಲ್ಲಿ DC ಅವರು ವಜಾ ಮಾಡಿದ್ದಾರೆ. ಮೇಲ್ಮನವಿಯನ್ನು ಏನು ಮಾಡಿದ್ದಾರೆ? ವಜಾ ಮಾಡಿದ್ದಾರೆ. ಈ ಥರ ಇಲ್ಲಿ ನಮ್ಮ DC ಕೋರ್ಟಲ್ಲೂ ಕೂಡ ವಜಾ ಆದಮೇಲೆ ಆ ಮೇಲ್ಮನವಿದಾರರು ಏನು ಮಾಡ್ತಾರೆ ಅಂದರೆ, ಮಾನ್ಯ ಕರ್ನಾಟಕ ವಕ್ಫ್ ಮಂಡಳಿಯ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಅಲ್ಲಿ OS number 10 2016ರ ಆದೇಶದಂತೆ ಏನಾಗುತ್ತೆ ಅಂದರೆ, ವಕ್ಫ್ ಮಂಡಳಿಗೆ ಮಾಡಿರುವ ಖಾತೆ ಸರಿ ಇದೆ ಅಂತ ಹೇಳ್ಬಿಟ್ಟು ವಕ್ಫ್ ಆದೇಶವನ್ನು ಆ ನ್ಯಾಯಾಲಯ ಮಾಡುತ್ತೆ. ಈ ಆದೇಶದ ವಿರುದ್ಧ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ದಾಖಲಾಗಿದೆ. ರಿಟ್ ಪಿಟಿಷನ್ ಸಂಖ್ಯೆ 34952/2016, ದಿನಾಂಕ 20-6-2016ರಂತೆ ಪ್ರಕರಣ ಈಗ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಕೇಸು ರನ್ನಿಂಗಲ್ಲಿದೆ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಏನು ಬರುತ್ತೆ, ಆದೇಶಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರಬೇಕು. ಇದು ಈ ಒಂದು ಪ್ರಕರಣದಲ್ಲಿ ಸರ್ವೆ ನಂಬರು 13/1 ಹಾಗೂ ಸರ್ವೆ ನಂಬರು 2, 3 ಮತ್ತು ಮೂರೇ ಅಲ್ಲ?
2, 13/1.
13/1, 13/2, 13/3.
13 2 ಇರೋದು ಒಂದು ಕೊಡಿ ಸರ್. 13/2.
13/2ರದ್ದು ಎಂಟ್ರಿ ಆಗಿದೆ.
ಅಲ್ಲ, ಎಂಟ್ರಿ ಆಗಿಲ್ಲ ಅದು. 13 ಬಾರ್
ಸರ್, ಅದೇ ಸರ್, 13 ಬಾರು 13 ಸರ್ವೆ ನಂಬರ್ ಅಲ್ಲಿ.
13 ಸರ್. ಕರ್ನಾಟಕ ವಕಫ್ ಟ್ರಿಬ್ಯುನಲ್ ಬೆಂಗಳೂರು, ಅದ್ರ OS number 10ರಲ್ಲಿ ಒಂದು ಜಜ್ಮೆಂಟ್ ಈ ಥರ ಇದೆ. The suit of the plaintiff is hereby decreed with cost. Plaintiff is declared as the absolute owner in lawful possession and enjoyment of suit schedule properties. Permanent injunction is hereby granted restraining defendants from interfering with the plaintiff peaceful possession and enjoyment of suit schedule properties. Office to draw decree accordingly ಅಂತ ಹೇಳ್ಬಿಟ್ಟು ಇದು ಟ್ರಿಬ್ಯುನಲಲ್ಲಿ ಈಗ ಪರ್ಮನೆಂಟ್ ಇಂಜಂಕ್ಷನ್ ಅನ್ನು ಕೊಟ್ಟಿರ್ತಕ್ಕಂಥ ಒಂದು ಕಾರಣ.
ವಕ್ಫು.
ಈಗ
ಬಟ್ ಈ ಹೈಕೋರ್ಟ್ ಅಲ್ಲಿ ಏನಾದ್ರು ಸ್ಟೇ ಏನು ಕೊಟ್ಟಿದ್ದಾರೆ?
ಇಲ್ಲ, ಹೈಕೋರ್ಟ್ ಅಲ್ಲಿ ಕರೆಂಟ್ಲಿ ಜಡ್ಜ್ಮೆಂಟ್ ಪೆಂಡಿಂಗ್ ಇದೆ.
ಇದ್ರ ಮೇಲೆ ಹೈಕೋರ್ಟಿಗೆ ಹೋಗಿರೋಂಥದ್ದು. ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈಗ ಪ್ರಕರಣ ದಾಖಲಾಗಿ ಕೇಸು ನಡೀತಾ ಇದೆ. ಹಂಗಾಗಿ ಈಗ ಬೋತ್ ಪಾರ್ಟೀಸು ಕೂಡ ಇದರಲ್ಲಿ ಅವರು ಕೇಸ್ಗೆ ಅಪಿಯರ್.
ಸರ್, 1985 ಒಂದು ತಹಶೀಲ್ದಾರ್ ಕೋರ್ಟ್.
ಫ್ಲೋ ಚಾರ್ಟ್ ಪ್ರಕಾರ ಎಸಿ ಅವರು, ಅದೇ ಎಸಿ ಅವ್ರ ಕೋರ್ಟ್ ಆಯಿತು. ಎಸಿ ಅವ್ರ ಕೋರ್ಟ್ನಲ್ಲಿಂದ DC ಕೋರ್ಟಿಗೆ ಬರ್ತಾರೆ. DC ಕೋರ್ಟ್ನಿಂದ ವಕಫ್ ಟ್ರಿಬ್ಯುನಲ್ಗೆ ಹೋಗುತ್ತೆ. ವಕಫ್ ಟ್ರಿಬ್ಯುನಲಲ್ಲೂ ಕೂಡ ಆರ್ಡರ್ ಆಗುತ್ತೆ. ಈಗ ಅದ್ರ ವಿರುದ್ಧನೇ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಇದು ಪ್ರಕರಣ ದಾಖಲಾಗಿರೋದು. ಹಾಗಾಗಿ ಈ ಪ್ರಕರಣ ಏನಿದೆ, ಇದು ಹೊಸದಾಗಿ ಎಂಟ್ರಿ ಮಾಡಿರ್ತಕ್ಕಂಥದ್ದು ಅಲ್ಲ.
ಹೊಸ ಸೃಷ್ಟಿ ಅಲ್ಲ.
ಗೊತ್ತಾಯ್ತಲ್ಲ? ಹೊಸ ಸೃಷ್ಟಿ ಅಲ್ಲ, ಹೊಸದಾಗಿ ಯಾವುದನ್ನು ಆದೇಶ ಮಾಡಿದ್ದಲ್ಲ, ಹೊಸದಾಗಿ ಯಾರಿಗೂ ನಾವು ನೋಟಿಸ್ ಕೊಟ್ಟಿದ್ದು ಅಲ್ಲ ಅಂತಕ್ಕಂಥ ಒಂದು ಸ್ಪಷ್ಟೀಕರಣವನ್ನ ನಾನು ನಿಮ್ಮ ಮೂಲಕ ಜನರಿಗೆ, ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗಾಗಿ ಇಂತಹ ಈ ಪ್ರಕರಣದಲ್ಲಿ ಏನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಈಗ ದಾಖಲಾಗಿರೋದ್ರಿಂದ ಆ ಒಂದು ನ್ಯಾಯಾಲಯದಲ್ಲಿ ಏನು ಇದನ್ನ ಕಂಡುಕೊಳ್ಳಿಕ್ಕೆ, ನ್ಯಾಯವನ್ನು ಕಂಡುಕೊಳ್ಳಿಕ್ಕೆ ಸಂಬಂಧಪಟ್ಟಂತ ಇವರು ಕ್ರಮ ವಹಿಸಬಹುದು ಅಂತಕ್ಕಂಥ ವಿಷಯವನ್ನು ನಾನು ನಿಮಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ.
ಕರ್ದಾ ಪ್ರತಿಯಲ್ಲಿ ಸರ್ ಇನಾಮದಾರ ಸೈದಾಮಿಯಾ ಅಂತಿದೆ. ಆದ್ರೆ ನೀವು 74, 75ರಲ್ಲಿ ಅಬ್ದುಲ್ ಸತ್ತಾರ್ ಸಾಬಿಗೆ ಆಗುತ್ತೆ ಅಂತ ದಾಖಲೆ ಕ್ರಿಯೇಟ್ ಆಗಿದೆ.
ಹೌದು.
ಅಲ್ಲಿಂದ ಅವ್ರಿಗೆ ಹೇಗೆ ದಾಖಲೆ ಕ್ರಿಯೇಟ್ ಆಯ್ತು?
ಕ್ರಯ ಮಾಡಿದ್ದಾರೆ ಅವ್ರು. ಅವ್ರಿಗೆ ಕ್ರಿಯೇಟ್ ಆಗಿರೋದಕ್ಕೆ ನಮ್ಮಲ್ಲಿ ದಾಖಲೆಗಳಿವೆ.
That is false MR ಅಂತ.
ಅಂದ್ರೆ.